ಏನೊಂದು ಸಾಮಾಜಿಕ ಜಾಲತಾಣದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಏನೊಂದು ರೀಲ್ಸನ್ನು ಮಾಡಿ ನಮ್ಮ ನಾಯಕರುಗಳ ಮೇಲೆ ಚುನಾಯಿತ ಪ್ರತಿನಿಧಿಗಳ ಮೇಲೆ ಭಾರತೀಯ ಜನತಾ ಪಾರ್ಟಿಯ ಚುನಾಯಿತ ಪ್ರತಿನಿಧಿಗಳ ಒಂದು ವಿಡಿಯೋವನ್ನು ಮಾಡಿ ಏನೊಂದು ಅಪವಾದವನ್ನು ಆಪಾದನೆಯನ್ನು ಮಾಡಿದರೆ ಸೋಷಿಯಲ್ ಮೀಡಿಯಾ ಒಬ್ಬ ವ್ಯಕ್ತಿ ಈ ಕಂಟೆಂಟ್ ಅನ್ನು ಹಾಕಿದಂತ ವ್ಯಕ್ತಿಯನ್ನ ಮೇಲೆ ಕೇಸನ್ನು ದಾಖಲು ಮಾಡಬೇಕು ಮತ್ತು ತಕ್ಷಣ ಅದನ್ನು ವಿಡ್ರಾ ಮಾಡಬೇಕು ಆ ಸೋಷಿಯಲ್ ಮೀಡಿಯಾದ ಕಂಟೆಂಟ್ ಅನ್ನ ವಿಡ್ರಾ ಮಾಡಬೇಕ ಒತ್ತಾಯವನ್ನು ಮತ್ತು ಕೇಸನ್ನು ದಾಖಲು ಮಾಡಬೇಕು ಅಂತ ನಮ್ಮ ಉಪ್ಪರಪೇಟೆಯ ಪೊಲೀಸ್ ಠಾಣೆಯಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ವಕೀಲ ಪ್ರಕೋಷ್ಠ ವತಿಯಿಂದ ಈ ಕೇಸನ್ನು ದಾಖಲು ಮಾಡುವಂಥದ್ದಾಗಿದೆ ಇವತ್ತೇನು ಒಂದು ನ್ಯಾಯಬದ್ಧವಾಗಿ ಭಾರತೀಯ ಜನತಾ ಪಾರ್ಟಿ ಹೋರಾಟವನ್ನು ಮಾಡಿದೆ ಧರ್ಮ ರಕ್ಷಣೆಗಾಗಿ ಹೋರಾಟವನ್ನು ಮಾಡಿರುವಂಥದ್ದು ಇಡೀ ದೇಶದ ರಾಜ್ಯದ ನಾನಾ ಭಾಗದಿಂದ ಪ್ರತಿಯೊಬ್ಬ ಕಾರ್ಯಕರ್ತನು ಇವತ್ತು ಹಿಂದೂ ಸಮಾಜವನ್ನು ಕಾಪಾಡಬೇಕು ಹಿಂದೂ ಸಮಾಜಕ್ಕೆ ಯಾವಾಗಲೇ ಏನೇ ಆತಂಕ ಬಂದಾಗ ಅಥವಾ ಧರ್ಮಸ್ಥಳದ ಮಂಜುನಾಥನಿಗೆ ಯಾರೇ ಅಗೌರವವನ್ನು ತರುವಂಥ ಪ್ರಯತ್ನವನ್ನು ಅಪವಾದವನ್ನು ತರುವಂಥ ಪ್ರಯತ್ನವನ್ನು ಯಾರೇ ಮಾಡಿದ್ರೂ ನಾವು ಸಹಿಸ್ಕೊಳ್ಳಲ್ಲ ಹಾಗಾಗಿ ಭಾಳ ಸ್ಪಷ್ಟ ಸಂದೇಶ ಈ ಷಡ್ಯಂತ್ರ ಮಾಡಿದಂಥ ವ್ಯಕ್ತಿಗಳ ಮೇಲೆ ಮತ್ತು ಸರ್ಕಾರಕ್ಕೂ ಕಾಂಗ್ರೆಸ್ ಸರ್ಕಾರಕ್ಕೂ ಭಾಳ ಸ್ಪಷ್ಟ ಸಂದೇಶವನ್ನು ಕೊಡಲಿಕ್ಕೆ ನಾವು ಧರ್ಮಸ್ಥಳ ಕೆಲವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವಂಥದ್ದಾಗಿತ್ತು ಹಾಗಾಗಿ ಆ ಸಂದರ್ಭದಲ್ಲಿ ಏನೊಂದು ಮೆರವಣಿಗೆನಲ್ಲಿ ಬರ್ತಿರುವಂಥ ನಮ್ಮ ಕಾರ್ಯಕರ್ತರು ಚುನಾಯಿತ ಪ್ರತಿನಿಧಿಗಳ ಒಂದು ವಿಡಿಯೋವನ್ನು ಇವತ್ತು ಸೆರೆ ಹಿಡಿದು ಹೆಣ್ಣಿಗೆ ನ್ಯಾಯವನ್ನು ಕೊಡಿಸಿ ಹೆಣ್ಣಿಗೆ ನ್ಯಾಯವನ್ನು ಕೊಡಲಿಕ್ಕೆ ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ ಭಾಳ ಸ್ಪಷ್ಟ ನಿಲುವನ್ನು ತಗೊಂಡಿದೆ ಯಾವುದೇ ಕಾರಣದಲ್ಲೂ ಸೌಜನ್ಯ ವಿಚಾರದಲ್ಲಿ ನಾವು ಕಾಂಪ್ರಮೈಸ್ ಇಲ್ಲ ಸೌಜನ್ಯ ತಾಯಿ ಬೇಡಿಕೆ ನಿಟ್ಟು ನಿಟ್ಟಿದ್ದರು ಅದ್ರ ಪರವಾಗಿದ್ದೀವಿ ಅಂತ ನಮ್ಮ ರಾಜ್ಯದ ಅಧ್ಯಕ್ಷರಾಗಿರುವಂಥ ಸನ್ಮಾನ್ಯ ಬಿ ವೈ ವಿಜೇಂದ್ರ ಅವರು ಅವ್ರ ಮನೆಗೂ ಭೇಟಿ ಕೊಟ್ಟು ಅವ್ರಿಗೆ ವಿಶ್ವಾಸವನ್ನು ಕೊಡುವಂಥದ್ದು ಮತ್ತು ವೇದಿಕೆಯ ತಮ್ಮ ಭಾಷಣದಲ್ಲೂ ಭಾಳ ಸ್ಪಷ್ಟವಾಗಿ ತಿಳಿಸಿದರು ಮತ್ತು ದೇವಸ್ಥಾನ ವಿಚಾರದಲ್ಲೂ ಭಾಳ ಸ್ಪಷ್ಟವಾಗಿ ತಿಳಿಸಿದ್ದಾರೆ ಧರ್ಮದ ವಿಚಾರದಲ್ಲಿ ಇಂಥ ಯಾವುದೇ ಹುಡುಗಾಟವನ್ನು ಮಾಡಿದ್ರೆ ನಾವು ಸಹಿಸಿಕೊಳ್ಳಲ್ಲ ಅಂತ ಹೇಳ್ತೇವೆ ಈಗ ನೋಡ್ರಿ ಇಂಥ ಸೋಷಿಯಲ್ ಮೀಡಿಯಾದಲ್ಲಿ ಕಂಟೆಂಟ್ ಹಾಕಿದರೆ ಇದನ್ನು ತಕ್ಷಣ ತಡೆಗಟ್ಟಕ್ಕೆ ಸರ್ಕಾರ ಕ್ರಮವಹಿಸಿಲ್ಲ ಮತ್ತು ಗೃಹ ಇಲಾಖೆನೂ ತಕ್ಷಣ ಕ್ರಮವಹಿಸಿಲ್ಲ ಬೇರೆ ಹಿಂಗೆ ಯಾವುದೇ ಕೇಸಿದ್ರು ಏನೇ ಸೋಷಿಯಲ್ ಮೀಡಿಯಾ ಕಂಟೆಂಟನ್ನು ಬಂದರೆ ತಕ್ಷಣ ಹೋಗಿ ಅವ್ರನ್ನ ಬಂಧಿಸೋದು ಅರೆಸ್ಟ್ ಮಾಡೋದು ಕೇಸ್ ದಾಖಲು ಮಾಡ್ತಾರೆ ಆದರೆ ಇವತ್ತು ನಾವಿಲ್ಲಿ ಬಂದು ಇಲ್ಲಿ ಒತ್ತಾಯ ಮಾಡಬೇಕಿತ್ತು ಒತ್ತಾಯ ಮಾಡಿದ್ರು ಇವತ್ತಿನವರೆಗೂ ಇನ್ನೂ ನೋಡಿಕೊಂಡಿಲ್ಲ ಈಗಲಾರ ನೋಡಿ ತಕ್ಷಣ ವ್ಯಕ್ತಿ ಮೇಲೆ ಕೇಸನ್ನು ದಾಖಲು ಮಾಡಲಿ ಮತ್ತು ಆ ಸೋಷಿಯಲ್ ಮೀಡಿಯಾ ಕಂಟೆಂಟನ್ನು ತಕ್ಷಣ ತೆಗೆದುಹಾಕುವಂಥ ಕೆಲಸ ಕ್ರಮ ವಹಿಸುವಂಥ ಕೆಲಸವನ್ನು ಮಾಡಿ ಅಂತ ಇವತ್ತು ನಮ್ಮ ವಕೀಲ ಪ್ರಕೋಷ್ಠದ ಮುಖ್ಯಸ್ಥರಾಗಿರುವಂಥ ವಸಂತವರು ನಮ್ಮೆಲ್ಲ ಪ್ರಕೋಷ್ಠದ ಮುಖ್ಯಸ್ಥರಾಗಿರುವಂಥ ಅವರು ನಮ್ಮ ಬೆಂಗಳೂರು ಕೇಂದ್ರ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರಾಗಿ ಬೆಂಗಳೂರು ಜಿಲ್ಲೆಯ ಕೇಂದ್ರ ಭಾಗದ ಅಧ್ಯಕ್ಷರಾಗಿರುವಂಥ ಸಪ್ತಗಿರಿಗೌಡರು ಇನ್ನಿತರ ಎಲ್ಲ ನಮ್ಮ ವಕೀಲರುಗಳು ಎಲ್ಲ ಬಂದಿದ್ದಾರೆ ಈ ಕೇಸನ್ನು ದಾಖಲು ಮಾಡಲಿಕ್ಕೆ ನಾನು ಸಹ ಇವತ್ತು ಇವರ ಜೊತೆಯಲ್ಲಿ ಬಂದು ಈ ಠಾಣೆಯಲ್ಲಿ ಸಂಬಂಧಪಟ್ಟ ಇನ್ಸ್ಪೆಕ್ಟರ್ ಜೊತೆಯಲ್ಲಿ ಇನ್ಸ್ಪೆಕ್ಟರ್ಗೆ ಈ ಕಂಪ್ಲೇಂಟ್ ಕೊಡುವಂಥದ್ದಾಗಿದೆ ಕಂಪ್ಲೇಂಟನ್ನು ದಾಖಲು ಮಾಡಿ ಈ ತಕ್ಷಣ ಅವ್ರ ಮೇಲೆ ಕೇಸ್ ದಾಖಲು ಮಾಡಬೇಕು ತಕ್ಷಣ ಆ ಕಂಟೆಂಟ್ ವಿಡಿಯೋನ ವಿಡ್ರಾ ಮಾಡಬೇಕು